ಬಟ್ ಸ್ಟೂಡೆಂಟ್ಸ್ ಇನ್ನೂ ರಿಕ್ವೆಸ್ಟ್ ಇದೆ, ಸರ್ ಇನ್ನೂ ನಮಗೆ ಕ್ವಶನ್ ಪೇಪರ್ ಕೊಡಿ, ಇನ್ನೂ ರಿವಿಷನ್ ಮಾಡಿ ಅಂತಿದ್ದಾರೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇದೆ. ವಿಡಿಯೋನ ಚೆನ್ನಾಗಿ ನೋಡಿ ಪ್ರಾಕ್ಟೀಸ್ ಮಾಡಿಕೊಡ್ರಿ. ಸೊ ಮತ್ತೆ ನಿಮಗೆ ಬೇಕಾಗಿತ್ತಂದರೆ ಹೇಳಿ, ನಾನು ಖಂಡಿತವಾಗಿ ಏನು ಮಾಡ್ತೀನಿ ಅಂತಂದರೆ ವಿಡಿಯೋಗಳನ್ನು ಕೊಡ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಫಾಸ್ಟ್ ಮೋಡಲ್ಲಾದರೂ ಕೂಡ ಕಡೆಯವರೆಗೂ ವಿಡಿಯೋವನ್ನು ನೋಡದೆ ಮರಿಬೇಡಿ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮಳೆಗಾಲ ಪದ ಯಾವ ಸಂಧಿಗೆ ಉದಾಹರಣೆ ಕೇಳಿದರೆ ಸರಿಯಾದ ಉತ್ತರ ಆದೇಶ ಸಂಧಿ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಎಸ್ ಯಾವ ಲೇಖನ ಚಿಹ್ನೆ ಬಳಸ್ತೀವಿ ಅಂತ ಕೇಳಿದರೆ ಸರಿಯಾದ ಉತ್ತರ ಉದ್ಧರಣ ಚಿಹ್ನೆ. ತಲೆನೋವು ಈ ಪದ ಯಾವ ಸಮಾಸಕ್ಕೆ ಉದಾಹರಣೆ ಆಗಿದೆ? ಸೊ ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು ಅಂತಕ್ಕಂಥದ್ದು ಕ್ರಿಯಾ ಸಮಾಸ ಆಗ್ತದೆ. ಸೊ ಕ್ರಿಯಾ ಸಮಾಸ is the right answer. ಸಾವಿತ್ರಿಯಲ್ಲಿ ಪದದಲ್ಲಿರುವ ಎಸ್ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಸೊ ಸಾವಿತ್ರಿಯಲ್ಲಿ ಅಂತಕ್ಕಂಥದ್ದು ಡಿ ಸಪ್ತಮಿ ಸರಿಯಾದ ಉತ್ತರ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಕೇಳಿದ್ದಾರೆ. ಸೊ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ 5 ಅಂತಕ್ಕಂಥದ್ದು ರೈಟ್ ಆನ್ಸರ್. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಏನಂತ ಕರಿತೀವಿ ಅಂತ ಕೇಳಿದರೆ ಅದನ್ನು ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಸಂಬಂಧೀಕರಣದಲ್ಲಿ ಮಕ್ಕಳು ಮರಿ, ಜೋಡು ನುಡಿ. ಓಡಿ ಓಡಿ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಕೇಳಿದರೆ ಸೊ ಓಡಿ ಓಡಿ ಅನ್ನೋದು ದ್ವಿರುಕ್ತಿ ಆಗ್ತದೆ. ಎಸ್, ವರ್ಷ ವರುಷ ಕಾರ್ಯ ಕೇಳಿದರೆ ಕಾರ್ಯ ಅನ್ನೋದು ಕಜ್ಜ. ತಿನ್ನುತ್ತೇನೆ ವರ್ತಮಾನ ಕಾಲ, ತಿನ್ನುವೇನು ಅಂತಕ್ಕಂಥದ್ದು ಭವಿಷ್ಯತ್ ಕಾಲ. ಮಾಡಲಿ ವಿದ್ಯಾರ್ಥಕ ಆದರೆ ಮಾಡಿ ಯಾರು ಅಂತಕ್ಕಂಥದ್ದು ಏನಂತ ಕೇಳಿದರೆ ಸೊ ಮಾಡಿ ಯಾರು ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಎಸ್ ಅದು ಸಂಭವನಾರ್ಥಕ ಆಗ್ತದೆ. ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಪ್ರಶ್ನೆ ಕೇಳಿದಾರೆ. ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಸೊ ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು ಮಹರ್ಷಿ. ಪ್ರಶ್ನೆ 12, ಯಾರ ಕಿವಿಗೆ ಉಪದೇಶ ನಾಟೋದಿಲ್ಲ? ಅಹಂಕಾರದಿಂದ ಕಿವಿ ಕಿವುಡಾದವರಿಗೆ ಉಪದೇಶ ನಾಟೋದಿಲ್ಲ. 13ನೇ ಪ್ರಶ್ನೆ, ಯಶೋಧರೆಯು ರತ್ನ ಕಂಬಳಿಗಳನ್ನು ಯಾರಿಗೆ ಕೊಟ್ಟಳು? ಸೊ ಯಶೋಧರೆಯು ರತ್ನ ಕಂಬಳಿಗಳನ್ನು ಎಸ್ ತನ್ನ 32 ಜನ ಸೊಸೆಯರಿಗೆ ಕೊಟ್ಟಳು. 14, ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸಿದನು? ಸೊ ದುಷ್ಟಬುದ್ಧಿ ಧರ್ಮಬುದ್ಧಿಯ ಮೇಲೆ ಎಸ್ ಕಳ್ಳತನದ ಆರೋಪವನ್ನು ಏನು ಮಾಡ್ತಾನಪ್ಪ ಅಂತಂದ್ರೆ ಹೊರಿಸ್ತಾನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ನದಿ ಜಲಗಳು ಏನಾಗಿವೆ? ಉತ್ತರ, ನದಿ ಜಲಗಳು ಕಲುಷಿತವಾಗಿವೆ. ಅಶ್ವಯುಜ ಭತ್ತದ ಗದ್ದೆಯು ಯಾವ ಹಸುರಿನಂತಿದೆ ಕೇಳಿದರೆ ಅಶ್ವಯುಜ ಭತ್ತದ ಗದ್ದೆಯು ಎಸ್ ಬಣ್ಣ ಗಿಳಿಯದೆ ಬಣ್ಣದ ಹಸುರಿನಂತಿದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂತ ಕೇಳಿದ್ದಾರೆ. ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಸೊ ಪುಟ್ಟ ಪೋರಿಯ ಅಮ್ಮ ಗುಡಿಸಲಲ್ಲಿ ಮಲಗಿದ್ದಾಳೆ. ಸೊ ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂದರೆ ಸೊ ನಿಮಗೆ ಗೊತ್ತಿದೆ, ಮುಸುರಿ ತಿಕ್ಕುತ್ತಿದ್ದಾಳೆ ಅಂತ ನೀವು ಬರಿತೀರಿ. ಇನ್ನು ಎರಡು ಅಂಕದ ಪ್ರಶ್ನೆಗಳಲ್ಲಿ ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರ್ತಾರೆ? ಲಂಡನ್ನಿನ ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡ್ತಾರೆ. ಉಪಹಾರ ಗೃಹಗಳಲ್ಲಿ ಕೆಲಸ ಮಾಡುವವರು ಸಹ ಹೆಣ್ಣು ಮಕ್ಕಳೇ. ಯಾವುದಾದರೊಂದು ದೊಡ್ಡ ಅಂಗಡಿಗೆ ಹೋದರೆ ಟೈಪಿಸ್ಟ್, ಕಾರ್ಕೂನನ ಕೆಲಸದಲ್ಲಿ ಹೆಣ್ಣು ಮಕ್ಕಳೇ ನಿಯುಕ್ತರಾಗಿರ್ತಾರೆ. ಸಿನಿಮಾ ಗೃಹದಲ್ಲಿ ಜಾಗವನ್ನು ಹುಡುಕಿ ಕೊಡುವವರು ಸಹ ಹೆಣ್ಣು ಮಕ್ಕಳೇ. ಹೆಣ್ಣು ಮಕ್ಕಳನ್ನು ಅತ್ಯಾದರದಿಂದ ನಡೆಸಿಕೊಳ್ಳುವ ಸಂಸ್ಕೃತಿಯ ಶಿಖರ ಇಂಗ್ಲೆಂಡಿನಲ್ಲಿ ಕಾಣುತ್ತೇವೆ. ಮುಂದಿನ ಪ್ರಶ್ನೆ, ವಿಕೃ ಗೋಕಾಕ್ ಅವರು ಟೊಪ್ಪಿಗೆಯ ವಿಶೇಷತೆಯನ್ನು ಹೇಗೆ ದಾಖಲಿಸಿದ್ದಾರೆ? ವಿಕೃ ಗೋಕಾಕ್ ಅವರು ಲಂಡನ್ ನಗರದಲ್ಲಿ ಹೆಣ್ಣು ಮಕ್ಕಳ ಟೊಪ್ಪಿಗೆಯನ್ನು ಕುತೂಹಲದಿಂದ ನೋಡ್ತಾರೆ. ಒಂದು ಟೊಪ್ಪಿಗೆಯಂತೆ ಇನ್ನೊಂದಿರೋದಿಲ್ಲ. ಸಿಕ್ಕಿಸಿದ ಪುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರುತ್ತದೆ. ಕೋಟ್ಯವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಇದನ್ನು ಮನಗಾಣಬಹುದು. ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲ. ಹೀಗೆ ಅವರು ಟೊಪ್ಪಿಗೆಯ ವಿಶೇಷತೆಯನ್ನು ದಾಖಲಿಸಿದ್ದಾರೆ. ಮುಂದಿನ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಟ್ಟರು. ನಗರ ಪಾಲಿಕೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭ ಮಾಡಿದವು. ಇವರ ಕಾಲದಲ್ಲಿ ಗ್ರಾಮ ನೈರ್ಮಲೀಕರಣ, ವೈದ್ಯಕೀಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತದ ಕ್ಷೇತ್ರಗಳಾದವು. ಮುಂದೆ ನೆಹರು ಅವರು ವಿಶ್ವೇಶ್ವರಯ್ಯ ಅವರ ಬಗ್ಗೆ ಹೇಳಿದ ಮಾತುಗಳಾವವು? ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರೆಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ನೆಹರು ಅವರು ಎಸ್ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಹಲಗಲಿಗೆ ದಂಡು ಬರಲು ಕಾರಣವೇನು? ಉತ್ತರ, ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಅನಂತರ ಭಾರತೀಯರ ಮೇಲೆ ನಿಶಸ್ತ್ರೀಕರಣ ಆದೇಶವನ್ನು ಜಾರಿಗೆ ತಂದರು. ಆ ಆದೇಶವನ್ನು ವಿರೋಧಿಸಿ ಹಲಗಲಿ ಬೇಡರು, ಪೂಜೇರಿ ಹನುಮ, ಎಸ್ ಬ್ಯಾಡರ ಬಾಲ, ಜಡಗ ರಾಮ ಮೊದಲಾದ ವೀರರ ನಾಯಕತ್ವದಲ್ಲಿ ಸಭೆ ಸೇರಿ ತಮ್ಮ ಜೀವನಾಧಾರವಾಗಿದ್ದ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎದ್ದು ಕಾರಕೂನರ ಕಪಾಳಕ್ಕೆ ಬಡಿದು ಮುಂಗಾರಿನ ಸಿಡಿಲು ಸಿಡಿದ ಹಾಗೆ ಗುಂಡು ಹೊಡೆದರು. ಇದರಿಂದ ಕ್ರೋಧಗೊಂಡ ಬ್ರಿಟಿಷ್ ಅಧಿಕಾರಿ ದಂಗೆ ಎದ್ದವರನ್ನು ಬಗ್ಗು ಬಡಿಯಲು ಹಲಗಲಿಗೆ ದಂಡನ್ನು ಕಳುಹಿಸಿದರು. ಮುಂದಿನ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದಲು ಎಂದು ಕರ್ಣ ಹೇಳಲು ಕಾರಣವೇನು? ಉತ್ತರ ಏನಿದೆ ಅಂತಂದರೆ, ಕರ್ಣನಿಗೆ ಕೃಷ್ಣನಿಗೆ ಮರಳು ಮಾಧವ, ನಾನು ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನಲ್ಲ. ಪಾಂಡವರು ದುರ್ಯೋಧನರು ನನ್ನ ಸೇವೆಯನ್ನು ಮಾಡುವುದು ಇಷ್ಟವಿಲ್ಲ. ನನ್ನನ್ನು ಕಾಪಾಡಿದ ನನ್ನ ಒಡೆಯನಾದ ದುರ್ಯೋಧನನಿಗೆ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸಬೇಕೆಂಬ ಆವೇಶದಲ್ಲಿ ಇದ್ದೇನೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ಕೌರವೇಂದ್ರನನ್ನು ಕೊಂದೆ ಎಂದು ಹೇಳಿದನು. ಮುಂದಿನ ಪ್ರಶ್ನೆ, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ದೇಶದ ಭಾಷೆಯಲ್ಲಿ ಭಾವನೆಗಳನ್ನು ನೀಡಬೇಕು, ಅವರು ವಿಷಯಗ್ರಹಣ ಮಾಡಿಕೊಳ್ಳುವರು. ಅದರೊಂದಿಗೆ ಸಂಸ್ಕೃತಿಯನ್ನು ನೀಡಬೇಕು. ಸಂಸ್ಕೃತಿಗೆ ಮಾತ್ರ ಆಘಾತವನ್ನು ಸಹಿಸುವ ಶಕ್ತಿ ಇದೆ, ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಸಂಸ್ಕೃತಿಯು ರಕ್ತದಲ್ಲಿ ಹರಿಯಬೇಕು. ಆಧುನಿಕ ಕಾಲದಲ್ಲಿ ಬೇಕಾದಷ್ಟು ಜ್ಞಾನ ಸಂಪತ್ತನ್ನು ಪಡೆದ ದೇಶಗಳನ್ನು ನೋಡಿರುವೇನು. ಆದ್ದರಿಂದ ಏನೂ ಪ್ರಯೋಜನವಿಲ್ಲ. ಅವರು ಕಾಡು ಜನರಂತೆ ಇರುವರು, ಅವರಲ್ಲಿ ಸಂಸ್ಕೃತಿ ಇಲ್ಲ. ಸಂಸ್ಕೃತಿಯನ್ನು ಕೊಟ್ಟಾಗ ಮಾತ್ರ ದೇಶದ ಪ್ರಗತಿ ಸ್ಥಿರವಾಗುವುದು ಎಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಮುಂದೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಆಲ್ರೆಡಿ ನಾನು ನಿಮಗೆ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಡ್ರಿ. ಇಂದು ಬದುಕು ಲಂಗು ಲಗಾಮಿಲ್ಲದ ಓಟಕ್ಕಿತ್ತಂದಾಗಿದೆ, ಹೇಗೆ ವಿವರಿಸಿರಿ? ಹಬ್ಬವೆಂದರೆ ಖರೀದಿ. ಹಬ್ಬದ ಸಾಲ ಹನುಮಂತನ ಬಾಲವಾಗಿ ಬೆಳೆಯುತ್ತಿದೆ. ಸರಳ ಬದುಕು ಆದರ್ಶವಾಗಿದ್ದ ನೆಲದಲ್ಲಿ ಆಡಂಬರ, ರಂಗು, ನಾಟಕೀಯತೆ ಸೇರಿಕೊಂಡು ಇಂದು ಬದು ಕುಲಂಗಲಾಮಿಲ್ಲದ ಓಟಕ್ಕಿತ್ತಂದಾಗಿದೆ ಎಂದು ಲೇಖಕರು ವಿವರಿಸಿದ್ದಾರೆ. ಸಂಪ್ರದಾಯ, ದೇವರ ನಂಬಿಕೆಗಳಿಗಿಂತ ಹಬ್ಬಗಳು ಖರೀದಿಯ ಸವಾಲು ಒಡ್ಡಿ ಮನೆ ಮನಗಳನ್ನು ಕಾಡುತ್ತಿವೆ. ಆಚರಣೆಯ ಶ್ರದ್ಧೆ ಮರೆಯಾಗಿ ಖರೀದಿ ವಿಜೃಂಭಿಸಿದೆ. ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಯನ್ನ ಬರೆದರು? ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ರವೀಂದ್ರನಾಥ ಠಾಕೂರರವರ ಆಯಿ ಭವನು ಮನೋಮೋಹಿನಿ ಎಂದು ಬದುಕಾಗುವ ಭಾರತ ಲಕ್ಷ್ಮಿ ಎಂಬ ಬಂಗಾಳಿ ಗೀತೆಯನ್ನು ಕನ್ನಡಿಸಿದರು. ಆಮೇಲೆ ಶುಶು ಎಂಬ ಗ್ರಂಥದಲ್ಲಿ ಅವರದೇ ವಿದಾಯ ಎಂಬ ಕವಿತೆಯನ್ನು, ಅನಂತರ ಶೇಖ್ ಮೊಹಮ್ಮದ್ ಇಕ್ಬಾಲರ ಹಿಂದೂಸ್ತಾನ್ ಹಮಾರ ಎಂಬ ಉರ್ದು ಗೀತೆಯನ್ನು ಕನ್ನಡಿಸಿದರು. ಮುಂದಿನ ಪ್ರಶ್ನೆಯಲ್ಲಿರ್ತಕ್ಕಂಥದ್ದು ಸಾಹಿತಿಗಳ ಪರಿಚಯ ಇದೆ. ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರವರ ಪರಿಚಯ ಕೇಳಿದ್ದಾರೆ. ಸೊ ಬರೀ 1936 ಆಗಸ್ಟ್ 3 ಉಡುಪಿ ಅವರ ಏನು ಜನ್ಮಸ್ಥಾನ, ಅವರಿಗಿರ್ತಕ್ಕಂಥ ಬಿರುದು ವಿದ್ಯಾವಾಚಸ್ಪತಿ. ಸೊ ಕೃತಿಗಳು ಏನಪ್ಪ ಅಂತಂದ್ರೆ ಕಾದಂಬರಿ ಕಾದಂಬರಿ ನೆನಪಾದಳು ಶಕುಂತಲೆ, ಮಹಾಶ್ವೇತೆ, ಭಗವಂತನ ನಲ್ನುಡಿ, ಮುಗಿಲ ಮಾತು, ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಒಂದೊಂದು ವಾಕ್ಯ ನೆನಪಿನಲ್ಲಿ ಇಟ್ಕೊಂಡು ಬರೆದ್ರು ಕೂಡ ಖಂಡಿತವಾಗಿ ಅಂಕಗಳನ್ನು ಕೊಡ್ತಾರೆ. ಕುಮಾರವ್ಯಾಸ, ಸೊ ಆತನ ಮೂಲ ಹೆಸರು ಗದುಗಿನ ನಾರಣಪ್ಪ, ಸಮಯ 1430, ಸ್ಥಳ ಗದಗ ಪ್ರಾಂತ್ಯದ ಕೋಳಿವಾಡ, ಕೃತಿ ಐರಾವತ ಅಂತಕ್ಕಂಥ ಕೃತಿ ಬರೆದಿದ್ದಾರೆ. ಇವರನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಬರೀತಾರ ಅನ್ನೋದನ್ನು ನೆನಪಿಟ್ರು ಕೂಡ ಸಾಕು. ಇನ್ನು ಪದ್ಯದ ಘನ ವಿಭಾಗ ಮಾಡಿ ಪ್ರಸ್ತಾರ ಹಾಕಬೇಕಾಗದ. ಗ್ಲಾನಿ ಯಾವುದು ಮನಕೆ ಕುಂತಿ ಸೂನುಗಳ ಬೈಸ ಕೈಸಿಕೊಂಬುದು ಸೇರದೆ ನಿನಗೆ ಅಂತ ಕೇಳಿದ್ದಾರೆ. ಸೊ ಒಟ್ಟು 3 ಸಾಲುಗಳಿದಾವಂತಂದ್ರೆ ಇದೇನಾಗತ್ತಪ್ಪ ಅಂದ್ರೆ ಭಾಮಿನಿ ಷಟ್ಪದಿ. 14, 14, 23 ಮಾತ್ರೆಗಳು ಏನಾಗಿರ್ತಾವಪ್ಪ ಅಂದ್ರೆ ಇದರಲ್ಲಿ ಬಂದಿರ್ತಾವ. ಇನ್ನು ಅಲಂಕಾರವನ್ನು ನೋಡೋಣ. ಅಲಂಕಾರ ಸಮನ್ವಯ ಮಾಡಿ ನಿಮಗೆ ಏನು ಮಾಡಬೇಕು, ಸಮನ್ವಯಗೊಳಿಸಿ ಬರಿಬೇಕಾಗ್ತದ. ಅದರಲ್ಲಿ ಕೇಳಿರ್ತಕ್ಕಂಥದ್ದು ಏನದಪ್ಪ ಅಂತಂದ್ರೆ ನಿಮಗೆ ವಾಕ್ಯ ಇತ್ತು, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು ಅಂತಕ್ಕಂಥದ್ದು ಇತ್ತು. ಸೊ ಅದರಲ್ಲಿ ಇರ್ತಕ್ಕಂಥದ್ದು ಅದು ಯಾವ ಒಂದು ಅಲಂಕಾರಪ್ಪ ಅಂದ್ರೆ ಅದು ಉಪಮಾಲಂಕಾರ. ಯಾಕಂದ್ರೆ ಲಕ್ಷಣ ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳೋದೇ ಉಪಮಾಲಂಕಾರ ಅಂತ ಏನು ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ. ಅದನ್ನು ಈ ಥರ ಸಮನ್ವಯ ಮಾಡಬೇಕು. ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮಾವಾಚಕ ಪದ ಅಂತೆ, ಸಮಾನ ಧರ್ಮ ಹೋರಾಟ. ಇಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರನ್ನ ಉಪಮಾನವಾದ ಮದಗಜಗಳಿಗೆ ಹೋಲಿಸಿದ್ದಾರೆ. ಅಂತೆ ಎಂಬ ಉಪಮಾವಾಚಕ ಪದವಿದ್ದು ಹೋರಾಟ ಎಂಬ ಸಮಾನ ಧರ್ಮ ಇರುವುದರಿಂದ ಇದು ಪೂರ್ಣೋಪಮಾಲಂಕಾರವಾಗಿದೆ ಅನ್ನೋದು ಬರಿಬೇಕು. ಇನ್ನು ಗಾದೆ ಮಾತುಗಳಂತೂ ಕೂಡ ವೆರಿ ಇಂಪಾರ್ಟೆಂಟ್ ಇದಾವ, ಆಲ್ರೆಡಿ ನಾನಲ್ಲಿ ಹಾಕಿದ್ದೀನಿ. ಸೊ ಏನಿತ್ತಪ್ಪ ಅಂದ್ರೆ ಮಾತೆ ಮುತ್ತು, ಸೊ ಮಾತೆ ಮೃತ್ಯು ಅಂತಕ್ಕಂಥದ್ದಿತ್ತು. ಆಮೇಲೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಕ್ಕಂಥದ್ದು ಸಹಿತ ಇತ್ತು. ಆಲ್ರೆಡಿ ಹಾಕಿದ್ದೀನಿ. ಒಂದು ನಿದರ್ಶನದೊಂದಿಗೆ ಗಾದೆ ಮಾತನ್ನು ಒಂದು 8-10 ಸಾಲುಗಳಲ್ಲಿ ಬರೆದ್ರು ಕೂಡ 3 ಅಂಕಗಳನ್ನು ನಿಮಗೆ ಕೊಡ್ತಾರೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯಗಳು 6 ಪ್ರಶ್ನೆಗಳಿರ್ತಾವ. ಸಂದರ್ಭ ಆಯ್ಕೆ ಬರಿಬೇಕು, ಸಂದರ್ಭದ ವಿವರಣೆ ಬರಿಬೇಕು, ಸ್ವಾರಸ್ಯ ಬರಿಬೇಕು. ಸೊ ಈ ಥರ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಅಂಕಗಳನ್ನು ಕೊಡ್ತಾರೆ. ಸೊ ಮೊದಲಿಗೆ ತಾಯಿ ದಾರಿಗರಿಗೆ ಬೀಡಿಲಿ ದೊರೆಯುವುದೇ. ಸೊ ಇದು ಶಬರಿ ಗೀತ ನಾಟಕದ ಪದ್ಯ, ಪದ್ಯ ಸಾಲು. ಇದನ್ನು ಬರೆದವರು ನಾ ಕಸ್ತೂರಿ ಸಂಪಾದಿಸಿರುವ ಏಕಾಂಕ ನಾಟಕಗಳು ಅಂತಕ್ಕಂಥದ್ದು. ಅದರ ಸಂದರ್ಭ ನೋಡ್ಕೊಡ್ರಿ, ಆಮೇಲೆ ಸ್ವಾರಸ್ಯವನ್ನು ಕೂಡ ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಾಕ್ಯ ನಮ್ಮ ನಾಳ್ವರು ಮೊಳರೆ ಎಂದು ವಿಸ್ಮಯಂ ಬಂಟು ಅಂತಕ್ಕಂಥದ್ದು ಇದೆ. ಇದು ಡಾಕ್ಟರ್ DL Narasimhacharya ಅವರು ಸಂಪಾದಿಸಿರುವ ಏನಿದೆಪ್ಪ ಅಂತಂದ್ರೆ ವಡ್ಡಾರಾಧನೆಯ ಕೃತಿಯಿಂದ ಆರಿಸಿದ ಸುಕುಮಾರ ಸ್ವಾಮಿಯ ಕಥೆಯ ಗದ್ಯಭಾಗದಿಂದ ಆರಿಸಲಾಗಿದೆ. ಅದರ ಸಂದರ್ಭ ನೋಡ್ಕೊಡ್ರಿ. ಆಮೇಲೆ ಸ್ವಾರಸ್ಯವನ್ನು ಸಹಿತ ನಾನು ಏನು ಮಾಡಿದ್ದೇನಪ್ಪ ಅಂತಂದರೆ ಕೊಟ್ಟಿದ್ದೀನಿ. ಇನ್ನು ಹುಸಿಯದ ಬೇಹಾರಿಯೇ ಇಲ್ಲ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಇದು ದುರ್ಗಾಸಿಂಹ ಬರೆದಿರುವ ವೃಕ್ಷ ಸಾಕ್ಷಿ ಪಾಠದಿಂದ ಆರಿಸಿಕೊಂಡಿರ್ತಕ್ಕಂಥ ವಾಕ್ಯ. ಸೊ ಸಂದರ್ಭ ಧರ್ಮದುಷ್ಟ ಬುದ್ಧಿಯ ಕುತಂತ್ರವನ್ನು ಬಯಲಿಗೆಳತಕ್ಕಂಥ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಸೊ ಸ್ವಾರಸ್ಯ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗದ. ಇನ್ನು ಮುಂದಿನ ಒಂದು ವಾಕ್ಯ ಇದ್ದಿದ್ದು ಏನಿತ್ತಪ್ಪ ಅಂತಂದ್ರೆ ತಮಗೆಲ್ರಿಗೂ ಕೂಡ ಚಿರಪರಿಚಿತವಾಗಿರ್ತಕ್ಕಂಥ ವಾಕ್ಯ ಪ್ರೀತಿಯ ಹಣತೆಯ ಹಚ್ಚೋಣ. ಸೊ ಅದು ಜಿ.ಎಸ್. ಶಿವರುದ್ರಪ್ಪ ಅವರು ಬರೆದಿರ್ತಕ್ಕಂಥ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದ ಸಂಕಲ್ಪ ಗೀತೆ ಪದ್ಯದ ಒಂದು ಸಾಲಿದಾವೆ. ಸಂದರ್ಭ ಮತ್ತು ಸ್ವಾರಸ್ಯವನ್ನು ಸಹಿತ ಮೋಸ್ಟ್ ಇಂಪಾರ್ಟೆಂಟ್ ಅದ. ಇನ್ನು ಹಲಗಲಿ ಬೇಡರ ದಂಗೆಯ ಲಾವಣಿ ಪದದಿಂದ ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ ಅಂತಕ್ಕಂಥದ್ದಿದೆ. ಡಾಕ್ಟರ್ BS Gaddagimath ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳ ಕೃತಿಯಿಂದ ಬರೆದ ಹಲಗಲಿ ಬೇಡರು ಅಂತಕ್ಕಂಥ ಜಾನಪದ ಎಸ್ ಲಾವಣಿಗಳಿಂದ ಏನಾಗದಪ್ಪ ಅಂತಂದ್ರೆ ಆರಿಸಿಕೊಂಡಿರ್ತಕ್ಕಂಥದ್ದು. ಅದು ಸಂದರ್ಭದ ವಿವರಣೆ ಮತ್ತು ಸ್ವಾರಸ್ಯವನ್ನು ನೋಡ್ಕೊಡ್ರಿ. ಮುಂದೆ ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಅಂತ ಕುವೆಂಪು ಅವರು ಬರೆದಿರುವ ಹಸುರು ಅಂತಕ್ಕಂಥ ಪದ್ಯದಿಂದ ಆರಿಸಿರ್ತಕ್ಕಂಥ ವಾಕ್ಯ, ಅದು ಕೂಡ ಸಂದರ್ಭ ಮತ್ತು ಸ್ವಾರಸ್ಯ ಎಸ್ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆದ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಪದ್ಯ ಭಾಗದಲ್ಲಿ ನಿಮಗೆ ಬರ್ತಕ್ಕಂಥ ಸಾಲಗಳಂತಂದ್ರೆ ಎಸ್ ನೀಲ ಮೇಘಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕೆಗಳೊಡೆದವು ಅನ್ನ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕನ್ನ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಮೇ ಬಿ ನಾಳೆ ಬಂದ್ರೆ ಬಂತಿದ್ದು ಹೇಳಲಿಕ್ಕೆ ಬರೋದಿಲ್ಲ. ಯುಗ ಯುಗಗಳ ಹಣೆ ಬರಹವ ವರಸಿ ಅಥವಾ ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಿಸಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದ್ಯದ ಸಾಲುಗಳು ಇತ್ತು. ಇನ್ನು ಪದ್ಯದ ಮೌಲ್ಯ ಆಧರಿಸಿ ಸಾರಾಂಶವನ್ನು ಬರಲಿಕ್ಕೆ ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ ನೋರ್ವ ನೇಮಿರಾತನ ಯಜ್ಞ ತುರಂಗವಿದು ಅಂತಕ್ಕಂಥದ್ದು. ಸೊ ವೀರಲವ ಪದ್ಯದ ಒಂದು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಕೌರವೇಂದ್ರನ ಕೊಂದೆ ನೀನು, ಆಮೇಲೆ ಎಸ್ ವೀರಲವ ಕೆಮ್ಮನೆ ಮೀಸೆವತ್ತನೆ, ಇದೇ ಒಂದು ಪದ್ಯಗಳಿಂದ ಸಾರಾಂಶ ಬರ್ಲಿಕ್ಕೆ ಕೊಟ್ಟಿರ್ತಾರೆ, ಅವುಗಳನ್ನು ನೋಡ್ಕೊಡ್ರಿ. ಇನ್ನು ನಾಲ್ಕಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ಮುದುಕಿ ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸ್ತಾಳೆ, ಅಥವಾ ರಾಹಿಲ ಮುದುಕಿಯ ಕುಟುಂಬಕ್ಕೂ ಮುದುಕಿಯ ರಾಹಿಲನಿಗೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಸೊ ಪಾಸ್ ಮಾಡ್ಕೊಡ್ರಿ, ಆಲ್ರೆಡಿ ಆನ್ಸರ್ ಅದ, ಒಂದ್ಸಾರಿ ನೋಡಿಕೊಂಡು ಒಂದು 8-10 ವಾಕ್ಯಗಳನ್ನ ಪ್ರಿಪೇರ್ ಮಾಡ್ರಿ. 4 ಅಂಕ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಖಂಡಿತವಾಗಿ ಕೊಡ್ತಾರೆ. ಕ್ವಶನ್ಸ್ ಬರ್ತಕ್ಕಂಥ ಚಾನ್ಸಸ್ ಬಹಳ ಬಹಳ ಇದಾವೆ. ಇನ್ನು ಮುಂದಿನ ಪ್ರಶ್ನೆ, ಭೀಷ್ಮ ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಬರೀರಿ ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿರಿ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸೊ ಪಾಸ್ ಮಾಡಿ ಅದನ್ನು ಕೂಡ ತಾವುಗಳು ನೋಡ್ಕೊಡ್ರಿ. ಅಥವಾ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಏನು ಛಲವನ್ನೇ ಎಸ್ ಅದು ಏನಿದೆ ಅಂದರೆ ದುರ್ಯೋಧನನ ಛಲದ ಮಾತು ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆ. ಸೊ ಇದು ಅದು ಆ ಪ್ರಶ್ನೆಯ ಉತ್ತರ ಇತ್ತು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು, ಇಲ್ಲಿಂದನೂ ಕೂಡ ನೋಡ್ಕೊಳ್ಬೋದು. ಇನ್ನು ಲಾಸ್ಟ್ ನಿಮಗೆ ಎಸ್ ಪತ್ರ ಇದೆ, ಶಾಲೆ ಮುಖ್ಯೋಪಾಧ್ಯಾಯರಿಗೆ ವರ್ಗಾವಣೆ ಪತ್ರ, ಅಂಕಪಟ್ಟಿ ಕೋರಿ ಪತ್ರ ಬರಿಬೇಕು. ನೀವು ಅಂಜಲಿ ಸರ್ಕಾರಿ ಪ್ರೌಢಶಾಲೆ ಕೊಡಗು ಅಂತ ಭಾವಿಸಿಕೊಂಡು ಪತ್ರ ಬರಿಬೇಕು. ಇನ್ನೊಂದು ತಂದೆಗೆ ಬರೀತಕ್ಕಂಥ ಪತ್ರ ಇದೆ. ಸೊ ನಿಬಂಧಗಳಲ್ಲಿ ರಾಷ್ಟ್ರೀಯ ಹಬ್ಬಗಳ ಮಹತ್ವ, ಅಕ್ಷರ ದಾಸೋಹ ಮತ್ತು ಕ್ಷೀರಭಾಗ್ಯಗಳ ಸಾಮಾಜಿಕ ಮಹತ್ವ ಕೇಳಿದ್ದಾರೆ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಸೊ ಇಷ್ಟಿತ್ತು ನಿಮ್ಮ ಕನ್ನಡದಲ್ಲಿ ನಡೀತಕ್ಕಂಥ ಒಂದು ಎಸ್ ಕ್ವಶನ್ ಪೇಪರ್ ಇತ್ತು.
ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಖಂಡಿತವಾಗಿ ಯೂಸ್ ಆಗ್ತದೆ.